ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಶೈಕ್ಷಣಿಕ ಸಾಲಿಗೆ ಒಬಿಸಿ ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ ಊಟ ಮತ್ತು ವಸತಿ ಸಹಾಯ ಯೋಜನೆಯ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹೌದು, ವಿದ್ಯಾಸಿರಿ ಮತ್ತು ಶುಲ್ಕ ವಿನಾಯಿತಿಗೆ ಅರ್ಹ ಒಬಿಸಿ ಅಭ್ಯರ್ಥಿಗಳಿಂದ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನೀವು ಎಸ್ಎಸ್ಎಲ್ಸಿ ನಂತರ ಯಾವುದೇ ಕೋರ್ಸ್ಗಳನ್ನು ಓದ್ತಾ ಇರಿ, ಪಿಯುಸಿ ಇರಬಹುದು, ಡಿಗ್ರಿ ಇರಬಹುದು, ಮಾಸ್ಟರ್ ಡಿಗ್ರಿ ಇರ್ಬೋದು, ಬಿ.ಎಡ್ ಇರ್ಬೋದು, ಅಥವಾ ಇನ್ಯಾವುದೇ ಎಸ್ಎಸ್ಎಲ್ಸಿ ನಂತರದ, ಮೆಟ್ರಿಕ್ ನಂತರದ ಕೋರ್ಸ್ಗಳಲ್ಲಿ ಓದ್ತಾ ಇದ್ದೀರಿ ಅಂತಂದ್ರೆ ನಿಮಗೆ ಈ ಒಂದು ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವನ್ನ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ನಿಂದ ಕಲ್ಪಿಸ್ಕೊಡ್ತಾ ಇದೆ. ಏನೇನು ಮಾಹಿತಿ ಇದೆ, ಅರ್ಜಿ ಸಲ್ಲಿಸೋದು ಹೇಗೆ, ಕೊನೆಯ ದಿನಾಂಕ ಏನು, ಎಷ್ಟು ವಿದ್ಯಾರ್ಥಿ ವೇತನ ಸಿಗುತ್ತೆ ಏನು ಅನ್ನುವಂತಹ ಎಲ್ಲ ವಿವರಗಳನ್ನ ಈ ವಿಡಿಯೋದ ಮೂಲಕ ನಿಮ್ಮ ಜೊತೆಗೆ ಹಂಚಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ ಗಮನಿಸಿದ್ರಿ, ಕರ್ನಾಟಕ ಸರ್ಕಾರದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ವಸಂತನಗರ ಬೆಂಗಳೂರಿನಲ್ಲಿ ಲೊಕೇಟ್ ಆಗಿರುವಂತಹ ಬಿಸಿಡಬ್ಲ್ಯೂಡಿ ಆಫೀಸ್ನಿಂದ ಹೊರಡಿಸಿರುವಂತಹ ಒಂದು ನೋಟಿಫಿಕೇಶನ್ ಇದು ಅಥವಾ ಪ್ರಕಟಣೆಯನ್ನು ನಾವು ಗಮನಿಸ್ತಾ ಇದ್ವಿ. ಸೊ 28-7-2025ಕ್ಕೆ ಬಂದಿರುವಂತಹ ಒಂದು ಅಧಿಸೂಚನೆ ಇದು. ಏನ್ ಮಾಹಿತಿ ಇದೆ ಅಂತಂದ್ರೆ, ಮೆಟ್ರಿಕ್ ನಂತರದ ಕೋರ್ಸ್ಗಳಲ್ಲಿ ವ್ಯಾಸಂಗ ಮಾಡುತ್ತಿರುವ ಅರ್ಹ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಮತ್ತು ಕೆಟಗರಿ 1 ಅಲೆಮಾರಿ ಮತ್ತು ಅರೆ ಅಲೆಮಾರಿ ವಿದ್ಯಾರ್ಥಿಗಳಿಂದ 2025-26ನೇ ಶೈಕ್ಷಣಿಕ ಸಾಲಿಗೆ ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮೂಲಕ ನೀಡ್ತಾ ಇರುವಂತಹ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನ, ಹಾಗೆ ಅಲೆಮಾರಿ, ಅಲೆ ಅರೆಮಾರಿ ಜನಾಂಗದ ಮೆಟ್ರಿಕ್ ನಂತರದ ಅರ್ಹತಾ ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ ಮತ್ತು ವಿದ್ಯಾಸಿರಿ ಊಟ ಮತ್ತು ವಸತಿ ಸಹಾಯ ಯೋಜನೆ ಸೌಲಭ್ಯಕ್ಕಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕೊನೆಯ ದಿನಾಂಕ 30 ಸೆಪ್ಟೆಂಬರ್ 2025. ಆದ್ಮೇಲೆ ಇಲ್ಲಿ ನಿಮಗೆ ಫೀ ಕನ್ಸೆಷನ್ ಅನ್ನು ಕೂಡ ಅವರು ಕಾಲ್ಫಾರ್ಮ್ ಮಾಡಿದ್ದಾರೆ, ಹಾಗೆ ವಿದ್ಯಾಸಿರಿಗೂ ಕೂಡ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸೊ ಇದರ ಅರ್ಥ ಏನು ಅಂತಂದ್ರೆ, ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ ತಿಂಗಳಿಗೆ 2000 ರೂಪಾಯಿ ನಿಮಗೆ ಊಟ ಮತ್ತು ವಸತಿ ಸಹಾಯ ಧನವನ್ನು ಕೂಡ ಸರ್ಕಾರ ಕೊಡ್ತಾ ಇದೆ. 10 ತಿಂಗಳಿಗೆ 20,000 ರೂಪಾಯಿ. ಅದನ್ನ ಕಳೆದ ವರ್ಷ 15,000 ರೂಪಾಯಿ ಇತ್ತು. ಕಳೆದ ವರ್ಷದ ತನಕ ಕೂಡ 2024-25ನೇ ಶೈಕ್ಷಣಿಕ ಸಾಲಿನ ನಂತರದ ಕೋರ್ಸು, ಅಂದ್ರೆ ಈ ವರ್ಷ 2025-26ಕ್ಕೆ ಅದನ್ನ ತಿಂಗಳಿಗೆ 2000 ರೂಪಾಯಿ ಮಾಡಿ ಮಾನ್ಯ ಸರ್ಕಾರ ಅದನ್ನ ಆದೇಶವನ್ನು ಕೂಡ ಹೊರಡಿಸಿದೆ. ಹಾಗಾಗಿ 20,000 ರೂಪಾಯಿ ನಿಮಗೆ ವಿದ್ಯಾಸಿರಿ ಸ್ಕಾಲರ್ಶಿಪ್. ಹಾಗೆ ನಿಮ್ಮ ಶುಲ್ಕ ಎಷ್ಟಿರುತ್ತೆ, ನಿಮ್ಮ ಕಾಲೇಜ್ ಫೀಸ್ ಎಷ್ಟಿರುತ್ತೆ, ಅದರ ಆಧಾರದ ಮೇಲೆ ನಿಮಗೆ ಫೀ ರಿಎಂಬರ್ಸ್ಮೆಂಟ್ ಅಥವಾ ಶುಲ್ಕ ಮರುಪಾವತಿಯನ್ನು ಕೂಡ ಈಗ ಕೊಡ್ತಾ ಇದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನೀವು ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ 30-9-2025 ಆಗಿರುತ್ತೆ. ನೀವು ಯಾವುದೇ ಡಿಗ್ರಿ ಓದ್ತಾ ಇರಿ, ಪಿಜಿ ಓದ್ತಾ ಇರಿ, ಅಥವಾ ಬಿ.ಎಡ್ ಓದ್ತಾ ಇರಿ, ಅಥವಾ ಪಿಯುಸಿ ಓದ್ತಾ ಇರಿ, ಯಾವುದೇ ಕೋರ್ಸ್ ಇದ್ರೂ ಕೂಡ ನೀವು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ಕೆಟಗರಿ 1 ಇರಬಹುದು, 2A, 2B, 3A, 3B ಅಂತಹ ಏನು ಒಬಿಸಿ ವಿದ್ಯಾರ್ಥಿಗಳಿದ್ದಾರೆ, ಆ ಒಬಿಸಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥದ್ದು ಇದು. ಇನ್ನು ಅರ್ಜಿ ಸಲ್ಲಿಸೋದು ಹೇಗೆ ಅಂತಂದ್ರೆ, ಇದನ್ನು ನಾವು ಎಸ್ಎಸ್ಪಿಯ ಅಧಿಕೃತ ವೆಬ್ಸೈಟ್ನ ಮೂಲಕ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಅನ್ನು ಕೂಡ ಕೊಟ್ಟಿರ್ತೀನಿ, ssp.postmatric.karnataka.gov.in.
ಅನ್ನುವಂಥ ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರ ನಮಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಇನ್ನು ನಿಮಗೆ ಇದಕ್ಕೆ ಸಂಬಂಧಪಟ್ಟಂತ ಏನಾದರೂ ತೊಂದರೆಗಳು ಉಂಟಾಯಿತು, ಏನಾದರೂ ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತು ಅಂದರೆ ನೀವು ಡಿಪಾರ್ಟ್ಮೆಂಟ್ನ ಹೆಲ್ಪ್ಲೈನನ್ನು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. 8050770005 ಅನ್ನುವಂಥ ನಂಬರನ್ನು ಕೂಡ ಕೊಟ್ಟಿದ್ದಾರೆ, ಇಮೇಲ್ ಐಡಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಆದ್ಮೇಲೆ ಒಂದು ನೆನಪಿರಲಿ ನಿಮಗೆ, ಈಗಾಗಲೇ 2025-26ನೇ ಶೈಕ್ಷಣಿಕ ಸಾಲಿಗೆ ನೀವೇನಾದರೂ ಪ್ರವೇಶಾತಿ ಪಡೆದುಕೊಂಡಿದ್ದೀರಿ ಅಂತಂದರೆ ಡಿಗ್ರಿ ಇರಬಹುದು, PUC ಇರಬಹುದು, ಅಥವಾ BSc nursing ಇರಬಹುದು, ಮತ್ತು ಯಾವುದೇ ಕೋರ್ಸ್ ಇರಬಹುದು. ಸೊ ಆ ಕೋರ್ಸ್ಗೆ ಸಂಬಂಧಪಟ್ಟಂಥ ನಿಮ್ಮ ರಿಜಿಸ್ಟರ್ ನಂಬರು, ನಿಮ್ಮ ಕಾಲೇಜ್ನ ಶೈಕ್ಷಣಿಕ ವಿವರಗಳು ನಿಮ್ಮ ಜೊತೆಗಿತ್ತು ಅಂದರೆ ನೀವು ಇಮ್ಮಿಡಿಯೇಟ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಸೊ ಜೊತೆಗೆ ನೀವು ಹಾಸ್ಟೆಲ್ಗೂ ಕೂಡ ಅರ್ಜಿ ಸಲ್ಲಿಸಿರಬೇಕು. ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿ ನಿಮಗೇನಾದರೂ ಹಾಸ್ಟೆಲ್ ಸಿಕ್ಕಿಲ್ಲ ಅಂದರೆ ನಿಮಗೆ ವಿದ್ಯಾಸಿರಿ ಯೋಜನೆ ಅಡಿಯಲ್ಲಿ 20,000 ರೂಪಾಯಿನ ಅವರು ವಾರ್ಷಿಕವಾಗಿ ವಿದ್ಯಾರ್ಥಿ ವೇತನ ರೂಪದಲ್ಲಿ ಕೂಡ ಕೊಡ್ತಾರೆ. ಸೊ ಇದರ ಜೊತೆಗೆ ನೀವು ಮೊದಲಿಗೆ ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿ ನಂತರ SSPಯ ಮೂಲಕ ಈ ಒಂದು ವಿದ್ಯಾಸಿರಿಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಹೇಗೆ ಅರ್ಜಿ ಸಲ್ಲಿಸಬೇಕು ಏನು ಅನ್ನೋಂಥದ್ದನ್ನ ಈಗಾಗಲೇ ನಾನು ತುಂಬ ವಿಡಿಯೋಗಳನ್ನು ಮಾಡಿದ್ದೀನಿ, ಅದನ್ನೊಂದ್ಸಲ ನೋಡ್ಕೊಂಡು ನೀವು ಅರ್ಜಿ ಸಲ್ಲಿಸಬಹುದು. ಜೊತೆಗೆ ಮತ್ತೊಂದು ಬಾರಿ ನಾನು ನಿಮಗೆ ಹೇಗೆ ಅರ್ಜಿ ಸಲ್ಲಿಸಬೇಕು ತಪ್ಪಿಲ್ಲದಂತೆ ಅಂತ ಕೂಡ ಮಾಹಿತಿಯನ್ನು ತಲುಪಿಸ್ತೀನಿ ಅಂತ ಹೇಳ್ತಾ, ಸೊ ಒಂದು ನೆನಪಿರಲಿ ನಿಮಗೆ, OBC ವಿದ್ಯಾರ್ಥಿಗಳು PUC, degree, diploma ಅಥವಾ ಇಂಜಿನಿಯರಿಂಗ್ ಅಥವಾ B.Ed ಅಥವಾ PG ಯಾವುದೇ ಕೋರ್ಸ್ಗಳಲ್ಲಿ ಓದ್ತಾ ಇದ್ದೀರಿ ಅಂದರೆ ಕಣ್ಮುಚ್ಕೊಂಡು ಅಪ್ಲೈ ಮಾಡಿರಿ ಸೆಪ್ಟೆಂಬರ್ 30ನೇ ತಾರೀಕಿನ ಒಳಗಾಗಿ. ಅಂದರೆ ಮಾತ್ರ ನಿಮಗೆ ಈ ವಿದ್ಯಾರ್ಥಿ ವೇತನಗಳನ್ನು ಪಡೆಯೋದಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ಹೇಳ್ತಾ ವಿಡಿಯೋ ಉಪಯುಕ್ತಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.